ಹರೇ ಶ್ರೀನಿವಾಸ. ನರಹರಿಯೇ ನಿನ್ನ ನಾಮಸ್ಮರಣೆ ಮಾಡದೆ ನರಕದಲ್ಲಿ ಗುರಿಯಾದೆನೋ ಹರಿಯೇ. ಸಿರಿರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಠ ನಾನು. ನರಹರಿಯೇ ನಿನ್ನ ನಾಮಸ್ಮರಣೆಯನ್ನು ಮಾಡದೆ ನರಕದಲ್ಲಿ ಗುರಿಯಾದೆನೋ ಹರಿಯೇ. ಸಿರಿರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಠ ನಾನು. ಸಾಕಲ್ಯದಿಂದ ಸಾಲಿಗ್ರಾಮಗಭಿಷೇಕ ಆಕಳಾಲಲಿ ಮಾಡದೆ ನಾಲ್ಕೆಂಟು ನಾಯಿಗಳ ಸಾಕಿ ಮನೆಯೊಳು ಬದುಕಬೇಕೆಂದು ಹಾಲು ಹೊಯ್ದೆ. ಕಾಕು ಬುದ್ಧಿಗಳಿಂದ ಗುಡಿ ಗುಡಿ ನಶ್ಯ ಪೊಡಿ ಹಾಕಿ ಭಂಗಿಯ ಸೇದಿದೆ. ಲೋಕನಿಂದಕನಾಗಿ ಪಾತಕಕ್ಕೆ ಕೈ ಹಚ್ಚಿ ಅನೇಕ ಜೂಜುಗಳಾಡಿದೆ. ಹರಿಯೇ ಸಿರಿರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಠ ನಾನು. ಉತ್ತಮ ಬ್ರಾಹ್ಮಣರ ವೃತ್ತಿಯನ್ನು ಕೆಡಿಸಿ ಬ್ರಹ್ಮಹತ್ಯಗಾರನು ಎನಿಸಿದೆ. ಮತ್ತೆ ಮುಂಜಿ ಮದುವೆ ಸಮಯಕ್ಕೆ ನಾ ಹೋಗಿ ಸತ್ತ ಸುದ್ದಿಯ ಪೇಳಿದೆ. ವಿತ್ತವಿದ್ದವರ ಬೆನ್ನತ್ತಿ ದೂತರ ಕಳುಹಿ ಕುತ್ತಿಗೆಯ ನಾ ಕೊಯ್ಸಿದೆ. 10 ಜನರೆಣಕೆ ನಿತ್ಯ ಕಲ್ಲೊಡೆಯುತ್ತಿರೆ ಮೃತ್ಯು ದೇವತೆ ಎನಿಸಿದೆ. ಹರಿಯೇ ಸಿರಿರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಠ ನಾನು. ಕ್ಷಿತಿಯೊಳಗೆ ಇನ್ನಾರು ಹಿತವು ಬಯಸುವರೆನಗೆ ಗತಿಯೇನು ಪೇಳು ಕೊನೆಗೆ. ಕ್ಷಿತಿಯೊಳಗೆ ಇನ್ನಾರು ಹಿತವು ಬಯಸುವರೆನಗೆ ಗತಿಯೇನು ಪೇಳು ಕೊನೆಗೆ.
ಸತತ ತವ ಧ್ಯಾನದಲ್ಲಿ ರತನಾಗಿ ಇರುವ ಸನ್ಮತಿಯ ನೀ ಪಾಲಿಸಯ್ಯ. ಪತಿತ ಪಾವನನೆಂಬ ಬಿರುದು ಅವನಿಯ ಮೇಲೆ ಶ್ರುತಿತ ಸಾರುತ್ತಿದೆಯೋ ಹೀಗೆ. ಶಿತಿಕಂಠನುತ ಜಗನ್ನಾಥ ವಿಠಲ ನಿನಗೆ ನುತಿಸಿ ಮೊರೆ ಹೊಕ್ಕೆ ಹರಿಯೇ. ಶಿತಿಕಂಠನುತ ಜಗನ್ನಾಥ ವಿಠಲ ನಿನಗೆ ನುತಿಸಿ ಮೊರೆ ಹೊಕ್ಕೆ ಹರಿಯೇ ದೊರೆಯೇ. ಸಿರಿರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಠನಾನು. ನರಹರಿಯೇ ನಿನ್ನ ನಾಮಸ್ಮರಣೆಯನು ಮಾಡದೆ ನರಕದಲ್ಲಿ ಗುರಿಯಾದೆನೋ ಹರಿಯೇ. ಸಿರಿರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಪರಮ ಪಾಪಿಷ್ಠನಾನು. ಹರೇ ಶ್ರೀನಿವಾಸ.